Operation ಸಿಂಧೂರ ಭವಿಷ್ಯದ ಯುದ್ಧಗಳಿಗೆ ಹೊಸ ರೂಪರೇಷೆಯನ್ನೇ ಬರೆಯುತ್ತೆ ಅಂತ ವಾರ್ ಎಕ್ಸ್ಪರ್ಟ್ಗಳು ಅನೇಕ ಬಾರಿ ಹೇಳಿದ್ರು. ಅದು ಈಗ ನಿಜವಾಗುವ ಸಮಯ ಬಂದಿದೆ. ರಣಭೂಮಿಯಲ್ಲಿ ನಡೀತಾ ಇದ್ದಂಥ ಯುದ್ಧವನ್ನ ಬಾಹ್ಯಾಕಾಶಕ್ಕೆ ವಿಸ್ತರಿಸುವ ಹೊಸ ಮುನ್ನುಡಿಯನ್ನ ಬರೆಯಲು ಯು ಎಸ್ ಸಿದ್ಧವಾಗಿದೆ. ಅಮೆರಿಕ ನಡೆಸ್ತಾ ಇರುವ ಸಿದ್ಧತೆ ಏನು, ಹೇಗಿರಲಿದೆ ಫ್ಯೂಚರ್ ವಾರ್, ಇಲ್ಲಿದೆ ಡೀಟೇಲ್ಸ್.
ಕುದುರೆ ಏರಿ ಕತ್ತಿ ಹಿಡಿದು ರಣರಂಗದಲ್ಲಿ ಕಾದಾಡುವುದರಿಂದ ಹಿಡಿದು ಬಂದೂಕು ಹಿಡಿದು ಶತ್ರುವಿನ ಎದೆ ಸೀಳೋವರೆಗೂ ನಡೆದ ಯುದ್ಧಗಳನ್ನ ನಾವು ಕಂಡು ಕೇಳಿದ್ದೇವೆ. ಆದರೆ ಆಪರೇಷನ್ ಸಿಂಧೂರ ಮೂಲಕ ರಣರಂಗಕ್ಕೆ ಇಳಿಯದೆ ಗಡಿಯೊಳಗೆ ನಿಂತು ಶತ್ರುವಿನ ಎದೆಯನ್ನ ಸರಳವಾಗಿ ಮೆಟ್ಟಿ ಅಲ್ಲಿ ಗೆಲುವಿನ ಬಾವುಟ ಹಾರಿಸಬಹುದು ಎಂದು ಸಾಬೀತಾಗಿದೆ. ಇದರಿಂದ ಈ ಜಗತ್ತು ತನ್ನ ಯುದ್ಧ ನೀತಿಯನ್ನ ಬದಲಾಯಿಸಲು ಸಜ್ಜಾಗಿದೆ. ಅದರಲ್ಲೂ ಕೂಡ ಅಮೆರಿಕ ಗೋಲ್ಡನ್ ಎಂಬ ಬ್ರಹ್ಮಾಸ್ತ್ರವನ್ನ ನಿರ್ಮಿಸಲು ಮುಂದಡಿಯಿಟ್ಟಿದೆ. GoldenDome ನಿರ್ಮಿಸಲು ಸಜ್ಜಾದ ಅಮೆರಿಕ. ಬದಲಾದ ರಣರಂಗ, ಬಾಹ್ಯಾಕಾಶಕ್ಕೆ ವಿಸ್ತರಣೆಯಾದ ಯುದ್ಧ. ಅಮೆರಿಕದ ಅಧ್ಯಕ್ಷ DonaldTrump ಯುದ್ಧ ಭೂಮಿಯ ಅಂಗಳವನ್ನೇ ಬದಲಾಯಿಸುವ ಸುದ್ದಿಯೊಂದನ್ನ ನೀಡಿದ್ದಾರೆ. ಬರೋಬ್ಬರಿ ನೂರ ಎಪ್ಪತ್ತೈದು ಬಿಲಿಯನ್ ಡಾಲರ್ ಹೂಡಿಕೆಯಲ್ಲಿ GoldenDome ಎಂಬ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ಆಯುಧವನ್ನ ಬಾಹ್ಯಾಕಾಶದಲ್ಲಿ ಇಡಲು ಹೇಳಿದ್ದು, ಈ ಮೂಲಕ ಟ್ರಂಪ್ ಭವಿಷ್ಯದ ಯುದ್ಧಗಳನ್ನ ಬಾಹ್ಯಾಕಾಶಕ್ಕೆ ವಿಸ್ತರಿಸಿದ್ದಾರೆ. ಏನಿದು GoldenDome ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ? ಇದರ ಮುಂದೆ ಎಸ್ ಫೋರ್ ಹಂಡ್ರೆಡ್ ಧಾಟ್ ಕೂಡ ಏನೂ ಅಲ್ಲ. GoldenDome ಇದು ಬಾಹ್ಯಾಕಾಶ ಆಧಾರಿತ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ. ಇದು ಶತ್ರು ರಾಷ್ಟ್ರದ ಮಿಸೈಲ್ಗಳನ್ನ ಹಾರಾಟದ ಬಹು ಹಂತದಲ್ಲಿಯೇ ಪತ್ತೆ ಮಾಡಿ ಹೊಡೆದು ಹಾಕತ್ತೆ. ಪ್ರಪಂಚದ ಯಾವುದೇ ಭಾಗದಿಂದಲೂ ಕ್ಷಿಪಣಿ ಹಾರಿಸಿದವರು ಅದನ್ನ ಹೊಡೆದುರುಳಿಸುವ ಸಾಮರ್ಥ್ಯ ಈ ಗೋಲ್ಡನ್ ಡೋಮ್ಗೆ ಇದೆ. ಈ ವ್ಯವಸ್ಥೆಯ ಅಭಿವೃದ್ಧಿಯನ್ನ ಮೂರು ವರ್ಷಗಳಲ್ಲಿ ಮುಗಿಸುವಂತೆ ಟ್ರಂಪ್ ಆದೇಶ ನೀಡಿದ್ದಾರೆ. ಇದಕ್ಕೆ ರಷ್ಯಾ ಮತ್ತು ಚೀನಾದಿಂದ ದೊಡ್ಡ ಮಟ್ಟದ ವಿರೋಧವೂ ವ್ಯಕ್ತವಾಗಿದೆ. ಆದ್ರೆ ಇದು ಸಾಕಾರಗೊಂಡು ಕಾರ್ಯರೂಪಕ್ಕೆ ಬರಲು ಕನಿಷ್ಠ ಇಪ್ಪತ್ತರಿಂದ ಮೂವತ್ತು ವರ್ಷ ಬೇಕು ಎಂದು ಹೇಳಲಾಗುತ್ತಿದೆ. ಅಷ್ಟರಲ್ಲಿ ಯಾವ ಯಾವ ದೇಶ ಇನ್ಯಾವ ರೀತಿಯ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನ ಪರಿಚಯಿಸಲಿವೆಯೋ ಕಾದು ನೋಡಬೇಕು. Gopal Kulkarni, news desk, guarantee news.